ಸಚಿವರಾಗಿ ಸದನಕ್ಕೆ ಏನ್ ಸ್ಟೇಟ್ಮೆಂಟ್ ಮಾಡಬೇಕೋ ಮಾಡಿದ್ದೀರಾ ತಾವು. ಎಸ್ ಎಂ ಕೃಷ್ಣ ಅವರು, ಅಲ್ಲ ಹೇಳ್ತೀನಿ ಒಂದು ನಿಮಿಷ, ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ನೀವು ಹೈಯರ್ ಎಜುಕೇಶನ್ ಮಿನಿಸ್ಟರ್ ಆಗಿದ್ರಿ. ಒಂದು ಯೂನಿವರ್ಸಿಟೀಸ್ ಬಿಲ್ ತಂದಿದ್ರಿ. ಬಹಳಷ್ಟು ಚರ್ಚೆ ಆದಾಗ ಅದನ್ನ ಸದನ ಸಮಿತಿಗೆ ಹೋದ್ಮೇಲೆ ನೀವು ಉತ್ತರ ಕೊಟ್ಟಿದ್ರಿ ನೀವು. It was one of the wonderful replies that has been given by a minister. ನಾನು ಆ ರೀತಿ ಉತ್ತರನ ಇವತ್ತು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ. ಅನ್ಫಾರ್ಚುನೇಟ್ಲಿ ನೀವು ಹೇಳಿದ್ ಬಿಟ್ಟು ಬೇರೆ ಯಾವುದೋ ಅಂಶಕ್ಕೆ ಹೋಗಲ್ಲ. ಇದು ಇವತ್ತು ನೀವು ಹೇಳಿದಕ್ಕಿಂತ ಮುಚ್ಚಿಟ್ಟಿದ್ದೇ ಜಾಸ್ತಿ. ತಾವ್ ಹೇಳ್ತೀರಾ ಹದಿನೈದು ದಿವಸ ನೀವು ಸುಮ್ಮನೆ ಇದ್ರಿ, ಹದಿನೈದು ದಿವಸ ಆದ್ಮೇಲೆ ಏನಾಯ್ತು ನಿಮ್ಗೆ ಇದ್ದಕ್ಕಿದ್ದಂಗೆ ಅಂತ ಒಂದು ಮಾತು ಹೇಳಿದ್ರಿ. ಹದಿನೈದು ದಿವಸ ಸುಮ್ಮನೆ ಇರಲಿಲ್ಲ. ಮೊದಲನೇ ದಿವಸದಿಂದನೇ ಯಾವ ಸಂದರ್ಭದಲ್ಲಿ ನಮ್ಮ ಅಭಿಪ್ರಾಯ ವ್ಯಕ್ತಪಡಿಸ್ಬೇಕೋ ಪಡಿಸ್ತಾ ಬಂದಿದ್ದೀವಿ. ನೀವ್ ಹೇಳಿದ್ರಿ ಹತ್ತೊಂಬತ್ತನೇ ತಾರೀಕು ಎಸ್ ಐ ಟಿ ಮಾಡಿದ್ವು ಅಂತ, nineteenth nineteenth of July. Immediate ಆಗಿ ಅದನ್ನ ಸ್ವಾಗತ ಮಾಡಿದವ್ರು ನಾವು. ಇದು ಆಗ್ಬೇಕು, ಸತ್ಯ ಬರಬೇಕು ಅಂತ ನಾವು ಹೇಳಿದ್ದು ನಾವು. ಇವತ್ತು ನಾವು ಎಸ್ ಐ ಟಿಗೆ ವಿರೋಧಿಸ್ತಾ ಇಲ್ಲ. ಆದ್ರೆ ಇದೇ ಗೃಹ ಸಚಿವರು,
ಬೆಲ್ಲ ನಾರಾಯಣ ಸ್ವಾಮಿ,
ಇದೇ ಮುಖ್ಯಮಂತ್ರಿಗಳು
ನಾರಾಯಣ ಸ್ವಾಮಿ ಅವರು.
ಹಿಂದಿನ ದಿವಸ ಹೇಳಿದ್ರೆ ದಕ್ಷಿಣ ಕನ್ನಡದ ಪೊಲೀಸವರು ಅವ್ರಿಗೆ ಕ್ಷಮತೆ ಇದೆ, ಅವ್ರಿಗೆ ಕೆಪಾಸಿಟಿ ಇದೆ, ಅವ್ರು ಸರಿಯಾಗಿ ಇನ್ವೆಸ್ಟಿಗೇಟ್ ಮಾಡ್ತಾರೆ ಅಂತ ನಮ್ಗೆ ವಿಶ್ವಾಸ ಇದೆ, ಎಸ್ ಐ ಟಿ ಮಾಡೋ ಅಗತ್ಯ ಇಲ್ಲ ಅಂತ ಒಂದು ಮಾತನ್ನ ಹೇಳಿದ್ರಿ. ಮುಂದುವರೆದು ಮುಖ್ಯಮಂತ್ರಿಗಳು ಹೇಳಿದ್ರು, ಮುಖ್ಯಮಂತ್ರಿಗಳು ಅಥವಾ ನೀವು ಪೊಲೀಸ್ ಅವರಿಂದ ಮನವಿ ಬಂದ್ರೆ ನಾವು ಎಸ್ ಐ ಟಿ ರಚಿಸ್ತೀವಿ ಅಂತ ಹೇಳಿದ್ರಿ. ಆಮೇಲೆ ಉತ್ತ ನಮ್ಮ ದಕ್ಷಿಣ ಕನ್ನಡ ಉಸ್ತುವಾರಿ ಸಚಿವರು ಮೀಡಿಯಾದಲ್ಲಿ ಹೇಳಿದ್ವು, ನಮ್ಗೆ ನಿಜವಾಗ್ಲೂ ದಕ್ಷಿಣ ಕನ್ನಡ ಪೊಲೀಸ್ ಅವರಿಗೆ ವಿಶ್ವಾಸ ಇದೆ, ಬಹಳ ದಕ್ಷರಿದ್ದಾರೆ, ಆದ್ರೆ ಕೆಲವು ಎಡಪಂಥೀಯ ಸಂಸ್ಥೆಗಳು ನಾಯ ಪ್ರತಿನಿಧಿಗಳು ಬಂದು ಒತ್ತಡ ಹೇಳಿದಕ್ಕೋಸ್ಕರ ಎಸ್ ಐ ಟಿ ಮಾಡಿದೀವಿ ಅಂತ ಹೇಳಿರೋದು. It's on record, ಬಿಟ್ಬಿಡಿ. ಇವಾಗ ಎಸ್ ಐ ಟಿ ಮಾಡಿದೀರಾ, let it continue. ಆದ್ರೆ ಎಲ್ಲೋ ಇಂಗ್ಲಿಷ್ ಹೇಳೋದಕ್ಕೆ blind is leading the blind ಆಗ್ಬಾರ್ದು. Blind is leading the blind. ಅವನ್ ಬರ್ತಾನೆ, ಕರ್ಕೊಂಡು ಹೋಗ್ತಾರೆ, ಪಾಪ ಇವರು ಎಲ್ಲೋ ಆ ಮುಸುಕುದಾರಿ ಕಿಂದ್ರು ಜೋಗಿ ಆಗಿ ಎಸ್ ಐ ಟಿ ಅವರು ಇಲಿಗಳಾಗ್ಬಾರ್ದು. ಅವನು ಹೋಗಿ ನೇತ್ರಾವತಿಯಲ್ಲಿ ಮುಳುಗಿ ಎಸ್ ಐ ಟಿ ಅವರು ಮುಳುಗ್ಬಾರ್ದು. ಇದ್ರ ಬಗ್ಗೆ ತಾವ್ ಹೇಳ್ತಾ ಇದ್ದೀರಾ ಬಹಳ ಒಳ್ಳೆ ಆಫೀಸರ್ಸು, we also respect, ಅವ್ರದ್ದು ಘನತೆ ಇದೆ, ಗೌರವ ಇದೆ, ಅವ್ರದ್ದು ಇತಿಹಾಸ ಇದೆ. ನೀವ್ ಹೇಳಿದ್ರೆ ಊಹಾಪೋಹ ತುಂಬಾ ಆಗ್ತಾ ಇದೆ ಅಂತ. ಈ ಊಹಾಪೋಹಕ್ಕೆ ಕಡೆ ಯಾರು ಹಾಡ್ಬೇಕು, ಯಾವ ರೀತಿ ಶ್ರೇಯ ಹಾಡ್ಬೇಕು? Who should?
ಇವತ್ತು ಮೀಡಿಯಾ ಟ್ರಯಲ್ ಅಂತ ನಾವು ಕೇಳಿದ್ವಿ, ಇವತ್ತು ಸೋಷಿಯಲ್ ಮೀಡಿಯಾ ಟ್ರಯಲ್ ನಡೀತಾ ಇದೆ. ಆ ಮೀಡಿಯಾದಲ್ಲಿ ಅವರ್ಲಿ ಬುಲೆಟಿನ್ ಬಂದ್ರೆ ಇಲ್ಲಿ ಮಿನಿಟ್ಲಿ ಮೀಟಿಂಗ್ ಬುಲೆಟಿನ್ ಬರ್ತಾ ಇದೆ ಬರ್ತಾ ಇದೆ. ಸರ್, ಎಷ್ಟು ಅವಾಚ್ಯ ಪದಗಳು, ಎಷ್ಟು ಅವಹೇಳನಕಾರಿ ಮಾತುಗಳು. It it hurts us. ಯಾರಿಗೆ ನಮ್ಗೆ ಫೇತ್ ಇದೆ, ನಮ್ಗೆ ಹರ್ಟ್ ಆಗುತ್ತೆ ನಮ್ಗೆ. ಸೊ ಈ ದೃಷ್ಟಿಯಿಂದ ತಾವ್ ಹೇಳಿದಿರ ಸ್ಪೆಕ್ಯುಲೇಷನ್ಗೆ ಇತಿಶ್ರೀ ಆಗ್ಬೇಕಂತ. I think government should take the first step. ಎಲ್ಲ ಮೀಡಿಯಾದವ್ರಿಗೂ ಹೇಳಿ, ಎಸ್ ಐ ಟಿ ರಿಪೋರ್ಟ್ ಬರೋವರೆಗೂ ಇದ್ರ ಬಗ್ಗೆ ಯಾರು ಕೂಡ ವರದಿ ಮಾಡಕ್ ಹೋಗ್ಬೇಡಿ, ಸ್ಪೆಕ್ಯುಲೇಟಿವ್ ರಿಪೋರ್ಟ್ ಮಾಡಕ್ ಹೋಗ್ಬೇಡಿ. Can you say that? ಇದನ್ನ ಕಂಟ್ರೋಲ್ ಅಲ್ಲ, ಕಂಟ್ರೋಲ್ ಅಲ್ಲ, ಒಂದ್ ಹೇಳ್ಬೇಕು, ಮೀಡಿಯಾನೇ ಟ್ರಯಲ್ ಮಾಡೋಗಿಂದ ಇನ್ನು ಮ್ಯಾಜಿಸ್ಟ್ರೇಟು ಎಸ್ ಐ ಟಿ ಎಲ್ಲ ಯಾಕ್ ಬೇಕು, ಯಾಕ್ ಬೇಕು ಹೇಳಿ? ತಾಳಪ್ಪ ಒಂದ್ ನಿಮಿಷ, ನಿಮ್ದೆಲ್ಲ ಕೇಳಿಸ್ಕೊಂಡಿದ್ದೀನಿ. ರಂಗನಾಥ್ ರಂಗನಾಥ್ ಸ್ವಾಮಿ ಬೆಚ್ಚಂಗ್ ನಡ್ಕೋ. ಆಮೇಲೆ ನಾವ್ ಯಾರು ಕೂಡ ಈ ಪ್ರಕರಣದಲ್ಲಿ ಧರ್ಮದ ಹೆಸರನ್ನ ಬೆರೆಸ್ತಾ ಇಲ್ಲ, ನಾವ್ಯಾರು ಕೂಡ ರಾಜಕೀಯನ ಬೆರೆಸ್ತಾ ಇಲ್ಲ. ನಮ್ದು ನಿಮ್ದು ಕಾಮನ್ ಇಂಟ್ರೆಸ್ಟ್ ಏನು ಅಂತಂದ್ರೆ ಸತ್ಯ ಆಚೆ ಬರಬೇಕು. ಯಾವುದೋ ಒಂದು ನೆಕ್ಸಸ್ ಇದೆ ಇಲ್ಲಿ, ಸಮ್ ನೆಕ್ಸಸ್, ಅದು ಸರ್ಕಾರಕ್ಕೆ ಒಂದಲ್ಲ ಒಂದು ಸಮಯದಲ್ಲಿ ಮಾರ್ಗದರ್ಶನ ಮಾಡಿದವರಿಂದ ಹಿಡಿದು ಇವಲ್ಲೂ ಕೂಡ ಮಾರ್ಗದರ್ಶನ ಮಾಡ್ತಾ ಇರೋರಿಂದ ಹಿಡಿದು ಕೇರಳ ರಾಜ್ಯದ ರಾಜಕಾರಣಿಗಳಿಂದ ಹಿಡಿದು ಇದೊಂದು ನೆಕ್ಸಸ್, ಇದು ಅನ್ಹೋಲಿ ನೆಕ್ಸಸ್. That is ಇವತ್ತು ಸೆಟ್ಟಿಂಗ್ the agenda. ನೀವ್ ಹೇಳಿದ್ರೆ ಅವನು ಮ್ಯಾಪಿಂಗ್ ಮಾಡಿದ್ದಾನೆ, ಅವ್ರು ಹೇಳಿದ ಪ್ಲೇಸ್ ನ ಮ್ಯಾಪಿಂಗ್ ಮಾಡಿದೀವಿ ಅಂತ. ನೀವು ಅದನ್ನ ಬಿಟ್ಟು ಮ್ಯಾಪಿಂಗ್ ಮೀರಿ ನೀವು ಉತ್ಖನನ ಮಾಡಕ್ ಹೋದ್ರೆ ಜನ ಏನ್ ಅನ್ಕೊಂತಾರೆ? ಬಾಹುಬಲಿ ಬೆಟ್ಟದ ಕಡ್ಗಾಡ ಮುಂಚೆ ಹೇಳಿದ್ ಅವನು, ಹದಿಮೂರಲ್ಲಿ ಬಾಹುಬಲಿ ಬೆಟ್ಟ ಇತ್ತ ಅಲ್ಲಿ, ಅವನು ಮುಂದೆ ಇನ್ನೂ ಒಂದು ಹೇಳ್ತಾನೆ, ಇನ್ನು ಮುಂದೆ ಹೋಗಿ ದೇವ.